ನಮ್ಮೆಲ್ಲರ ಪರಿಸ್ಥಿತಿ ಹೇಗಂದ್ರೆ, ಕಾಂತಾರ ಸಿನಿಮಾದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿದ್ದ ನೀರಿನ ಕ್ಯಾನ್ ನಮಗೆ ಕಾಣ್ತದೆ, ಅದರ ಬಗ್ಗೆ ನಮ್ಮ ಮಾತುಕತೆಗಳು ನಡೀತದೆ. ಆದ್ರೆ ನಮ್ಮ ದೇಶದಲ್ಲಿ ಅಲ್ಲಲ್ಲಿ ಹೊಂಡ ಬಿದ್ದಂತಹ ರಸ್ತೆಗಳು ನಮ್ಗೆ ಕಾಣುವುದಿಲ್ಲ, ಅದರ ಬಗ್ಗೆ ಮಾತುಕತೆಗಳಾಗುದಿಲ್ಲ ಅಲ್ವಾ? ಆ ಕಾಂತಾರ ಸಿನಿಮಾಕ್ಕೆ ಇಷ್ಟು ಕೋಟಿ ಖರ್ಚು ಮಾಡಿ ಆ ಒಂದು ವಾಟರ್ can ಮರೆತು ಹೋದ್ರಂತೇಳಿ ಅದರ ಬಗ್ಗೆ ನಮ್ಗೆ ಡಿಸ್ಕಷನ್ ಮಾಡ್ಲಿಕ್ಕೆ ಆಗ್ತದೆ ಸಿನಿಮಾದ ಬಗ್ಗೆ. ಆದ್ರೆ ರೋಡ್ ನಲ್ಲಿ ಇಷ್ಟು ನಮ್ಮಲ್ಲಿ ತಿಂಗಳ ತಿಂಗಳಿಗೆ ಇಷ್ಟಿಷ್ಟು ಸಂಬಳಗಳನ್ನು ಪಡ್ಕೊಂಡು ಕಾಂಟ್ರಾಕ್ಟರ್ ಅಂತ ಹೇಳ್ಕೊಂಡು ದೇಶದಲ್ಲಿ ಎಷ್ಟೋ ಹಣವನ್ನು ಒಟ್ಕೊಳ್ತಿದ್ದಾರಲ್ಲ, ಇನ್ನೂ ರಸ್ತೆಗಳು ತೂತು ಬೀಳ್ತಿದಲ್ಲ, ಅದು ಕಣ್ಣೆದುರಿಗೆ ದೊಡ್ಡ ತೂತಾಗಿ ಆ ತೂತಿಗೆ ಜನಗಳು ಬಿದ್ದು ಅದರಲ್ಲಿ ಹೆಣಗಳು ಉರುಳಿದ್ರು ಕೂಡ ಅದರ ಬಗ್ಗೆ ನಮ್ಮಲ್ಲಿ ಡಿಸ್ಕಷನ್ಗಳಾಗುದಿಲ್ಲ. ಮತ್ತೆ ನಾವ್ ಹೇಳ್ತೀವಿ ನಮ್ಮ ದೇಶ ಇನ್ನೂ ಕೂಡ ಉದ್ಧಾರ ಆಗ್ತಾ ಇಲ್ಲ, ಉದ್ಧಾರ ಆಗ್ತಿಲ್ಲ ಅಂತ. ನಮ್ಮ ಮನಸ್ಥಿತಿ ಸರಿಯಾಗ್ಬೇಕಲ್ವಾ? ಸಿನಿಮಾವನ್ನು ವಿಚಿತ್ರವಾಗಿ ನೋಡ್ತೇವೆ, ಆದ್ರೆ ವಿಚಿತ್ರವಾಗಿ ನೋಡ್ಬೇಕಾದದನ್ನು ನಮ್ಮ ದೈನಂದಿನ ಬದುಕಿನಲ್ಲಿ ಇದು ಓಕೆ ಅಂತ ಹೇಳಿ ನೋಡ್ತೀವಿ. ಇದ್ರಲ್ಲೇ ನಾವು ಹಾಳಾದದ್ದು. ನಮ್ಮೆಲ್ಲರ ಪರಿಸ್ಥಿತಿ ಹೇಗಂದ್ರೆ, ಕಾಂತಾರ ಸಿನಿಮಾದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿದ್ದ ನೀರಿನ ಕ್ಯಾನ್ ನಮಗೆ ಕಾಣ್ತದೆ, ಅದರ ಬಗ್ಗೆ ನಮ್ಮ ಮಾತುಕತೆಗಳು ನಡೀತದೆ. ಆದ್ರೆ ನಮ್ಮ ದೇಶದಲ್ಲಿ ಅಲ್ಲಲ್ಲಿ ಹೊಂಡ ಬಿದ್ದಂತಹ ರಸ್ತೆಗಳು ನಮ್ಗೆ ಕಾಣುವುದಿಲ್ಲ, ಅದರ ಬಗ್ಗೆ ಮಾತುಕತೆಗಳಾಗುದಿಲ್ಲ ಅಲ್ವಾ? ಆ ಕಾಂತಾರ ಸಿನಿಮಾಕ್ಕೆ ಇಷ್ಟು ಕೋಟಿ ಖರ್ಚು ಮಾಡಿ ಆ ಒಂದು ವಾಟರ್ can ಮರೆತು ಹೋದ್ರಂತೇಳಿ ಅದರ ಬಗ್ಗೆ ನಮ್ಗೆ ಡಿಸ್ಕಷನ್ ಮಾಡ್ಲಿಕ್ಕೆ ಆಗ್ತದೆ ಸಿನಿಮಾದ ಬಗ್ಗೆ. ಆದ್ರೆ ರೋಡ್ ನಲ್ಲಿ ಇಷ್ಟು ನಮ್ಮಲ್ಲಿ ತಿಂಗಳ ತಿಂಗಳಿಗೆ ಇಷ್ಟಿಷ್ಟು ಸಂಬಳಗಳನ್ನು ಪಡ್ಕೊಂಡು ಕಾಂಟ್ರಾಕ್ಟರ್ ಅಂತ ಹೇಳ್ಕೊಂಡು ದೇಶದಲ್ಲಿ ಎಷ್ಟೋ ಹಣವನ್ನು ಒಟ್ಕೊಳ್ತಿದ್ದಾರಲ್ಲ, ಇನ್ನೂ ರಸ್ತೆಗಳು ತೂತು ಬೀಳ್ತಿದಲ್ಲ, ಅದು ಕಣ್ಣೆದುರಿಗೆ ದೊಡ್ಡ ತೂತಾಗಿ ಆ ತೂತಿಗೆ ಜನಗಳು ಬಿದ್ದು ಅದರಲ್ಲಿ ಹೆಣಗಳು ಉರುಳಿದ್ರು ಕೂಡ ಅದರ ಬಗ್ಗೆ ನಮ್ಮಲ್ಲಿ ಡಿಸ್ಕಷನ್ಗಳಾಗುದಿಲ್ಲ. ಮತ್ತೆ ನಾವ್ ಹೇಳ್ತೀವಿ ನಮ್ಮ ದೇಶ ಇನ್ನೂ ಕೂಡ ಉದ್ಧಾರ ಆಗ್ತಾ ಇಲ್ಲ, ಉದ್ಧಾರ ಆಗ್ತಿಲ್ಲ ಅಂತ. ನಮ್ಮ ಮನಸ್ಥಿತಿ ಸರಿಯಾಗ್ಬೇಕಲ್ವಾ? ಸಿನಿಮಾವನ್ನು ವಿಚಿತ್ರವಾಗಿ ನೋಡ್ತೇವೆ, ಆದ್ರೆ ವಿಚಿತ್ರವಾಗಿ ನೋಡ್ಬೇಕಾದದನ್ನು ನಮ್ಮ ದೈನಂದಿನ ಬದುಕಿನಲ್ಲಿ ಇದು ಓಕೆ ಅಂತ ಹೇಳಿ ನೋಡ್ತೀವಿ. ಇದ್ರಲ್ಲೇ ನಾವು ಹಾಳಾದದ್ದು. ನಮ್ಮೆಲ್ಲರ ಪರಿಸ್ಥಿತಿ ಹೇಗಂದ್ರೆ, ಕಾಂತಾರ ಸಿನಿಮಾದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿದ್ದ ನೀರಿನ ಕ್ಯಾನ್ ನಮಗೆ ಕಾಣ್ತದೆ, ಅದರ ಬಗ್ಗೆ ನಮ್ಮ ಮಾತುಕತೆಗಳು ನಡೀತದೆ. ಆದ್ರೆ ನಮ್ಮ ದೇಶದಲ್ಲಿ ಅಲ್ಲಲ್ಲಿ ಹೊಂಡ ಬಿದ್ದಂತಹ ರಸ್ತೆಗಳು ನಮ್ಗೆ ಕಾಣುವುದಿಲ್ಲ, ಅದರ ಬಗ್ಗೆ ಮಾತುಕತೆಗಳಾಗುದಿಲ್ಲ ಅಲ್ವಾ? ಆ ಕಾಂತಾರ ಸಿನಿಮಾಕ್ಕೆ ಇಷ್ಟು ಕೋಟಿ ಖರ್ಚು ಮಾಡಿ ಆ ಒಂದು ವಾಟರ್ can ಮರೆತು ಹೋದ್ರಂತೇಳಿ ಅದರ ಬಗ್ಗೆ ನಮ್ಗೆ ಡಿಸ್ಕಷನ್ ಮಾಡ್ಲಿಕ್ಕೆ ಆಗ್ತದೆ ಸಿನಿಮಾದ ಬಗ್ಗೆ. ಆದ್ರೆ ರೋಡ್ ನಲ್ಲಿ ಇಷ್ಟು ನಮ್ಮಲ್ಲಿ ತಿಂಗಳ ತಿಂಗಳಿಗೆ ಇಷ್ಟಿಷ್ಟು ಸಂಬಳಗಳನ್ನು ಪಡ್ಕೊಂಡು ಕಾಂಟ್ರಾಕ್ಟರ್ ಅಂತ ಹೇಳ್ಕೊಂಡು ದೇಶದಲ್ಲಿ ಎಷ್ಟೋ ಹಣವನ್ನು ಒಟ್ಕೊಳ್ತಿದ್ದಾರಲ್ಲ, ಇನ್ನೂ ರಸ್ತೆಗಳು ತೂತು ಬೀಳ್ತಿದಲ್ಲ, ಅದು ಕಣ್ಣೆದುರಿಗೆ ದೊಡ್ಡ ತೂತಾಗಿ ಆ ತೂತಿಗೆ ಜನಗಳು ಬಿದ್ದು ಅದರಲ್ಲಿ ಹೆಣಗಳು ಉರುಳಿದ್ರು ಕೂಡ ಅದರ ಬಗ್ಗೆ ನಮ್ಮಲ್ಲಿ ಡಿಸ್ಕಷನ್ಗಳಾಗುದಿಲ್ಲ. ಮತ್ತೆ ನಾವ್ ಹೇಳ್ತೀವಿ ನಮ್ಮ ದೇಶ ಇನ್ನೂ ಕೂಡ ಉದ್ಧಾರ ಆಗ್ತಾ ಇಲ್ಲ, ಉದ್ಧಾರ ಆಗ್ತಿಲ್ಲ ಅಂತ. ನಮ್ಮ ಮನಸ್ಥಿತಿ ಸರಿಯಾಗ್ಬೇಕಲ್ವಾ? ಸಿನಿಮಾವನ್ನು ವಿಚಿತ್ರವಾಗಿ ನೋಡ್ತೇವೆ, ಆದ್ರೆ ವಿಚಿತ್ರವಾಗಿ ನೋಡ್ಬೇಕಾದದನ್ನು ನಮ್ಮ ದೈನಂದಿನ ಬದುಕಿನಲ್ಲಿ ಇದು ಓಕೆ ಅಂತ ಹೇಳಿ ನೋಡ್ತೀವಿ. ಇದ್ರಲ್ಲೇ ನಾವು ಹಾಳಾದದ್ದು. ನಮ್ಮೆಲ್ಲರ ಪರಿಸ್ಥಿತಿ ಹೇಗಂದ್ರೆ, ಕಾಂತಾರ ಸಿನಿಮಾದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿದ್ದ ನೀರಿನ ಕ್ಯಾನ್ ನಮಗೆ ಕಾಣ್ತದೆ, ಅದರ ಬಗ್ಗೆ ನಮ್ಮ ಮಾತುಕತೆಗಳು ನಡೀತದೆ. ಆದ್ರೆ ನಮ್ಮ ದೇಶದಲ್ಲಿ ಅಲ್ಲಲ್ಲಿ ಹೊಂಡ ಬಿದ್ದಂತಹ ರಸ್ತೆಗಳು ನಮ್ಗೆ ಕಾಣುದಿಲ್ಲ, ಅದರ ಬಗ್ಗೆ ಮಾತುಕತೆಗಳಾಗುದಿಲ್ಲ ಅಲ್ವಾ? ಆ ಕಾಂತಾರ ಸಿನಿಮಾಕ್ಕೆ ಎಷ್ಟು ಕೋಟಿ ಖರ್ಚು ಮಾಡಿ ಆ ಒಂದು ವಾಟರ್ can ಮರೆತು ಹೋದ್ರಂತೇಳಿ ಅದರ ಬಗ್ಗೆ ನಮ್ಗೆ ಡಿಸ್ಕಷನ್ ಮಾಡ್ಲಿಕ್ಕೆ ಆಗ್ತದೆ ಸಿನಿಮಾದ ಬಗ್ಗೆ. ಆದ್ರೆ ರೋಡ್ ನಲ್ಲಿ ಇಷ್ಟು ನಮ್ಮಲ್ಲಿ ತಿಂಗಳ ತಿಂಗಳಿಗೆ ಇಷ್ಟಿಷ್ಟು ಸಂಬಳಗಳನ್ನು ಪಟ್ಕೊಂಡು ಕಾಂಟ್ರಾಕ್ಟರ್ ಅಂತ ಹೇಳ್ಕೊಂಡು ದೇಶದಲ್ಲಿ ಎಷ್ಟೋ ಹಣವನ್ನು ಒಟ್ಕೊಳ್ತಿದ್ದಾರಲ್ಲ, ಇನ್ನೂ ರಸ್ತೆಗಳು ತೂತು ಬೀಳ್ತಿದೆ ಅಲ್ಲ, ಅದು ಕಣ್ಣೆದುರಿಗೆ ದೊಡ್ಡ ತೂತಾಗಿ ಆ ತೂತಿಗೆ ಜನಗಳು ಬಿದ್ದು ಅದರಲ್ಲಿ ಹೆಣಗಳು ಉರುಳಿದ್ರು ಕೂಡ ಅದರ ಬಗ್ಗೆ ನಮ್ಮಲ್ಲಿ ಡಿಸ್ಕಷನ್ಗಳಾಗುದಿಲ್ಲ. ಮತ್ತೆ ನಾವ್ ಹೇಳ್ತೀವಿ ನಮ್ಮ ದೇಶ ಇನ್ನೂ ಕೂಡ ಉದ್ಧಾರ ಆಗ್ತಾ ಇಲ್ಲ, ಉದ್ಧಾರ ಆಗ್ತಿಲ್ಲ ಅಂತ. ನಮ್ಮ ಮನಸ್ಥಿತಿ ಸರಿಯಾಗ್ಬೇಕಲ್ವಾ? ಸಿನಿಮಾವನ್ನು ವಿಚಿತ್ರವಾಗಿ ನೋಡ್ತೇವೆ, ಆದ್ರೆ ವಿಚಿತ್ರವಾಗಿ ನೋಡ್ಬೇಕಾದದನ್ನು ನಮ್ಮ ದೈನಂದಿನ ಬದುಕಿನಲ್ಲಿ ಇದು ಓಕೆ ಅಂತ ಹೇಳಿ ನೋಡ್ತೀವಿ. ಇದ್ರಲ್ಲೇ ನಾವು ಹಾಳಾದದ್ದು.